ಭಕ್ತಿ ಜ್ಞಾನ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಏನಿದು ಭಕ್ತಿ ಜ್ಞಾನ ವೈರಾಗ್ಯ? ಈ ಶೀರ್ಷಿಕೆ ಯಾಕಿಟ್ಟಿದ್ದಾರೆ? ಇದರ ಮಹತ್ವವೇನು? ಈ ಚಾನಲಿಂದ ನಮಗೇನು ಪ್ರಯೋಜನ, ನಾವೇನು ತಿಳ್ಕೋಬಹುದು ಅನ್ನೋ ಕುತೂಹಲ ಎಷ್ಟೋ ಜನರಲ್ಲಿ ಇರುತ್ತದೆ. ಆದ್ದರಿಂದ ನಾವು ಈ ಮೊದಲನೇ ವಿಡಿಯೋದಲ್ಲಿ ಈ ಭಕ್ತಿ ಜ್ಞಾನ ವೈರಾಗ್ಯದ ಮಹತ್ವ, ಇದರಿಂದ ಆಗೋ ಪ್ರಯೋಜನಗಳು, ಇದರಿಂದ ಯಾಕೆ ಬೇಕು, ಇದನ್ನು ಜೀವನದಲ್ಲಿ ಯಾಕೆ ಅಳವಡಿಸ್ಕೋಬೇಕು, ಅಳವಡಿಸ್ಕೊಳ್ಳದೇ ಇದ್ದರೆ ಏನಾಗತ್ತೆ, ಹಾಗೆ ಈ ಚಾನೆಲ್ ಮುಖಾಂತರ ನಾವು ಏನನ್ನು ಹೇಳಲು ಹೊರಟಿದ್ದೀವಿ ಅನ್ನೋದನ್ನು ಸಂಕ್ಷಿಪ್ತವಾಗಿ ಹೇಳೋ ಪ್ರಯತ್ನ ನಮ್ಮದಾಗಿದೆ. ನಿಮಗೆ ಗೊತ್ತಿರೋ ಹಾಗೆ ಈ ಭಕ್ತಿ ಜ್ಞಾನ ವೈರಾಗ್ಯ ಹೆಸರಲ್ಲೇ ಹೇಳ್ತಿದೆ. ಇದನ್ನು ಬಗ್ಗೆನೂ ಕೂಡ ಎಷ್ಟೋ ಗ್ರಂಥಗಳಲ್ಲಿ, ಅದರಲ್ಲೂ ಭಾಗವತದಲ್ಲಿ ಸಂಕ್ಷಿಪ್ತವಾಗಿ ಇದ್ರ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದಾರೆ. ಆದರೆ ಈ ಕಲಿಯುಗದಲ್ಲಿ ಸಮಯದ ಅಭಾವ ಹಾಗೂ ಕೆಲಸ ಕಾರ್ಯಗಳ ಒತ್ತಡದಿಂದ ಇದನ್ನು ಹೇಗೆ ಜನರು ಜೀವನದಲ್ಲಿ ಅಳವಡಿಸ್ಕೋಬೇಕು ಅನ್ನೋದನ್ನು ಮರ್ತುಬಿಟ್ಟಿದ್ದಾರೆ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಭಕ್ತಿ ಅಂದರೆ ಒಂದು ದೇವರ ಪೂಜೆ ಮಾಡೋದು, ತಮ್ಮ ಇಷ್ಟಾರ್ಥಗಳನ್ನು ಕೇಳುವುದು, ಅದನ್ನು ಈಡೇರಿಸಿದ ನಂತರ ತಮ್ಮ ಮನಸ್ಸಿನಲ್ಲಿ ಏನು ಹರಕೆಯನ್ನು ಕಟ್ಕೊಂಡಿರ್ತೀವೋ ತಮ್ಮ ಇಷ್ಟದ ದೇವತೆಗಳಿಗೆ ಅದನ್ನು ಅರ್ಪಿಸಿ ಅದನ್ನು ಸಂತೋಷ ಪಡುವುದು ಅಂತ ಅಂದ್ಕೊಂಡಿದ್ದಾರೆ. ಈ ಕಲಿಯುಗದಲ್ಲಿ ಎಲ್ಲರೂ ಮಾಡುವುದು, ಎಷ್ಟೋ ಜನರು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿರೋದು ಇದೇ ಆಗೋಗಿದೆ. ಆದರೆ ಭಕ್ತಿ ಅಂದರೆ ನಿರ್ಮಲವಾದ ಅನನ್ಯವಾದ ಭಕ್ತಿ ಸ್ವಲ್ಪ ಜನರಲ್ಲಿ ಮಾತ್ರ ನಾವು ಕಾಣಬಹುದು. ಹೀಗೆ ಈ ಲೋಕ ಉದ್ಧಾರಕ್ಕಾಗಿ ಎಷ್ಟೋ ಋಷಿಮುನಿಗಳು ತಪಸ್ಸನ್ನು ಮಾಡ್ತಾಯಿದ್ರು. ಅವರು ಯಾವ ಕಾಮಿಷ್ಟೆಯನ್ನು ಹಾಗೂ ಯಾವ ಆಸೆಗಳನ್ನು ತಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳದೆ ಲೋಕ ಕಲ್ಯಾಣಕ್ಕಾಗಿ ಎಷ್ಟೋ ಜನರು ತಪಸ್ಸು ಮಾಡ್ತಾಯಿದ್ರು. ಯಾರನ್ನು ತಪಸ್ಸು ಮಾಡ್ತಾಯಿದ್ರು? ಅವರ ಇಷ್ಟದ ದೇವತೆಗಳನ್ನು ತಪಸ್ಸು ಮಾಡ್ತಾಯಿದ್ರು ಹಾಗೂ ಭಗವಂತ ಅಂದರೆ ಭಗವಾನ್ ವಿಷ್ಣುವನ್ನು ತಪಸ್ಸು ಮಾಡ್ತಾಯಿದ್ರು. ಆದರೆ ಈ ಕಲಿಯುಗದಲ್ಲಿ ಅದರ ಪ್ರಭಾವ ತುಂಬ ಕಡಿಮೆ ಆಗೋಗಿದೆ. ಆದ್ದರಿಂದ ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಂ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಈ ಶ್ಲೋಕವನ್ನು ಶ್ರೀಕೃಷ್ಣ ತಮ್ಮ ಭಗವದ್ಗೀತೆಯಲ್ಲಿ ಉಲ್ಲೇಖ ಮಾಡಿದ್ದಾನೆ. ಯಾರು ಅನನ್ಯವಾಗಿ ನನ್ನನ್ನು ಯಾವ ಆಸೆಯೂ ಇಲ್ಲದೆ, ಯಾವ ಕಾಮ ಅರ್ಥ ಯಾವುದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳದೆ ಅನನ್ಯವಾಗಿ ನಿರ್ಮಲವಾಗಿ ಸುಖದಲ್ಲಾಗಲಿ ದುಃಖದಲ್ಲಾಗಲಿ ಆದಿಯಲ್ಲಾಗಲಿ ಅಂತ್ಯದಲ್ಲಾಗಲಿ ನನ್ನನ್ನು ಪೂಜಿಸುತ್ತಾರೋ ಅಥವಾ ನೆನೆದರೂ ಸಾಕು, ಅವರಿಗೆ ಸಂಪೂರ್ಣ ಫಲಪ್ರಾಪ್ತಿಯಾಗಿ ಅವರನ್ನು ನಾನು ಕಾಯುತ್ತೇನೆ, ಅವರನ್ನು ಎಂದಿಗೂ ಕೈ ಬಿಡುವುದಿಲ್ಲ ಎಂದು ಶ್ರೀಕೃಷ್ಣ ಹೇಳಿದ್ದಾನೆ. ಆದರೆ ಎಷ್ಟೋ ಜನರು ಇದನ್ನು ತಿಳಿದರೂ ಕೂಡ ಅದನ್ನು ಕೆಲಸ ಕಾರ್ಯಗಳಲ್ಲಿ ಮಾತ್ರ ಅಳವಡಿಸಿಕೊಂಡು ತಮ್ಮ ತಮ್ಮ ಸ್ವಾರ್ಥಕ್ಕೆ ಮಾತ್ರ ಅಳವಡಿಸ್ಕೊಂಡಿದ್ದಾರೆ. ಆದರೆ ದೊಡ್ಡವರು ಒಂದು ಹೇಳ್ತಾಯಿದ್ರು, ಯಾವುದೇ ಒಂದು ಕೆಲಸ ಮಾಡು, ಅದು ಭಯ ಭಕ್ತಿ ಶ್ರದ್ಧೆಯಿಂದ ಮಾಡು, ಅದರ ಪ್ರತಿಫಲ ತಾನಾಗಿಯೇ ಬರುತ್ತದೆ ಎಂದು. ಎಷ್ಟೋ ಹಿರಿಯರು ಇದನ್ನು ಹೇಳಿದ್ದಾರೆ, ಅದು ನಮಗೂ ಗೊತ್ತಿರೋದೆ, ನಮ್ಮ ಮನೆಗಳಲ್ಲೂ ಹೇಳಿದ್ದಾರೆ. ಅಂದರೆ ಭಕ್ತಿ ಅಂದ್ರೇನು? ಪ್ರೀತಿ, ನಂಬಿಕೆ. ಪ್ರೀತಿ ನಂಬಿಕೆ ಯಾವಾಗ ಇರುತ್ತೆ ಒಬ್ಬ ವ್ಯಕ್ತಿಯ ಮೇಲೆ ಅಥವಾ ಒಂದು ಕೆಲಸದಲ್ಲಾಗಲಿ ಅಥವಾ ಒಂದು ದೇವರ ಮೇಲೆ ಆಗಲಿ, ನಮಗೆ ಯಾವುದರ ಬಗ್ಗೆ ಒಂದು ಭಯ ಇರುವುದಿಲ್ಲ. ಯಾಕೆ ಅಂದರೆ ಅದನ್ನು ರಕ್ಷಣೆ ಮಾಡುತ್ತದೆ ನಮ್ಮನ್ನು ಅನ್ನೋ ಒಂದು ತಲೆಯಲ್ಲಿ ಒಂದು ಅಭಿಪ್ರಾಯ ಮೂಡುತ್ತೆ. ಇದಕ್ಕೊಂದು ಉದಾಹರಣೆ ಏನಪ್ಪ ಅಂದರೆ, ದೇವಕಿ ತನ್ನ ಹೊಟ್ಟೆಯಲ್ಲಿ 8ನೇ ಮಗು ತನ್ನ ಪ್ರೀತಿಯ ಅಣ್ಣನನ್ನೇ ಕೊಲ್ಲುತ್ತದೆ ಅಂತ ಗೊತ್ತಾದ ಮೇಲೂ ಕೂಡ ಅವಳು ಧೈರ್ಯವಾಗಿದ್ದು 8 ಜನ ಮಕ್ಕಳನ್ನು ಹಡಿತಾಳೆ. ಆದರೆ ಆ 8ನೇ ಮಗು ಏನಾಗುತ್ತೆ, ಅದನ್ನು ನಮ್ಮ ಅಣ್ಣನೇ ನನ್ನ ಕೊಲ್ಲುತ್ತಾ 8ನೇ ಮಗುವನ್ನು, ಅಥವಾ ಶ್ರೀಕೃಷ್ಣನೇ ಕಂಸನನ್ನು ಕೊಲ್ಲುತ್ತಾ ಅನ್ನೋದು ಅವಳಿಗೆ ಭಯಭೀತಿಯಲ್ಲಿದ್ದರೂ ಕೂಡ ಅವಳು ಗರ್ಭಾವಸ್ಥೆಯನ್ನು ದುಃಖದಲ್ಲೇ ಅನುಭವಿಸಿ ಪ್ರತಿಯೊಂದು ಮಕ್ಕಳಿಗೂ ಜನ್ಮ ನೀಡ್ತಾಳೆ. ಆದರೆ ಒಂದು ನಂಬಿಕೆ ಇರುತ್ತೆ, ಒಂದು ಪ್ರೀತಿ ಇರುತ್ತೆ, ನನ್ನ ಹೊಟ್ಟೆಯಲ್ಲಿ ಭಗವಂತನ ಜನನವಾಗುತ್ತೆ, ಅವನು ರಕ್ಷಣೆಗೋಸ್ಕರ ಈ ದ್ವಾಪರಯುಗದಲ್ಲಿ ಜನ್ಮ ತಾಳ್ತಿದ್ದಾನೆ ಅನ್ನೋದೊಂದು ಪ್ರೀತಿ ನಂಬಿಕೆ ಇರೋದ್ರಿಂದಲೇ ಎಷ್ಟೇ ಕಷ್ಟ ಬಂದರೂ ಧೈರ್ಯದಿಂದ ಅವನನ್ನು ಹಡಿತಾಳೆ. ಹಾಗೆಯೇ ದ್ರೌಪದಿಯು ಕುರುಕ್ಷೇತ್ರದಲ್ಲಿ ಹಾಗೂ ಮಹಾಭಾರತದಲ್ಲಿ ವಸ್ತ್ರಾಭರಣವಾಗುತ್ತದೆ. ಅವಳು ಕೂಡ ಇದೆಲ್ಲವೂ ಭಗವಂತನಿಗೆ ತಿಳಿದಿರುತ್ತದೆ. ಆದರೆ ಕಾಲದ ನಿಯಮದ ಪ್ರಕಾರ ಏನೇನು ಆಗಬೇಕಿರುತ್ತೋ ಅದು ಆಗಲೇಬೇಕಾಗತ್ತೆ.
ಅವಳು ಸಹ ದ್ರೌಪದಿಯ ವಸ್ತ್ರಾಭರಣ ಆಗುವ ಸಮಯದಲ್ಲಿ ಅವಳು ತನ್ನ ಮೈಮೇಲಿರುವ ಸೆರಗು ಕಳಚಿದರೂ ಕೂಡ ನಿಷ್ಕಲ್ಮಶವಾಗಿ ಭಗವಂತನನ್ನು ಮಾತ್ರ ನೆನೆಯುತ್ತಾಳೆ. ಯಾರು ಜನರನ್ನು ನಂಬುವುದಿಲ್ಲ ಅಥವಾ ಇವ್ರು ನೋಡ್ಕೊತಾರೆ, ಅವ್ರು ನನ್ನನ್ನು ಸಂರಕ್ಷಣೆ ಮಾಡ್ತಾರೆ ಅಂತ ಅವಳ ತಲೆಯಲ್ಲಿ ಬರದೆ ತಾನು ನಂಬಿರುವಂತಹ ಕೃಷ್ಣನನ್ನೇ ನಂಬುತ್ತಾಳೆ, ಕೃಷ್ಣನನ್ನೇ ಬೇಡ್ತಾಳೆ. ಆದರೆ ಅವಳ ವಸ್ತ್ರಾಭರಣದ ಸಮಯದಲ್ಲಿ ಶ್ರೀಕೃಷ್ಣ ಅವರ ಬಳಿ ಇರುವುದಿಲ್ಲ. ಅವನು ಬೇರೆ ಊರಿನಲ್ಲಿದ್ದರೂ ಸಹ ಅವಳ ಕೂಗು ಅವನಿಗೆ ಮುಟ್ಟಿ ಅವಳ ವಸ್ತ್ರಾಭರಣವನ್ನು ಎಷ್ಟು ಚೆನ್ನಾಗಿ ಒಂದು ಕಳಂಕ ಬಂದರೂ ಸಹ ಅವಳ ಮಾನವನ್ನು ಮುಚ್ಚೋ ಹಾಗೆ ಅನನ್ಯವಾದ ಸೆರಗನ್ನು, ಸೀರೆಯ ಸೆರಗನ್ನು ಕೊನೆಯವರೆಗೂ ಎಳೆಯುವವರು ಸುಸ್ತಾಗಿ ಬೀಳುವವರೆಗೂ ಅನನ್ಯವಾಗಿ ಸೆರಗನ್ನು ತನ್ನ ಹಸ್ತದ ಮುಖಾಂತರ ಕೊಡ್ತಾನೆ. ಇದರಿಂದ ಗೊತ್ತಾಗತ್ತೆ ನಮಗೆ ಎಷ್ಟು ಕಷ್ಟದಲ್ಲಿದ್ದರೂ ಎಷ್ಟೇ ಸುಖದಲ್ಲಿದ್ದರೂ ನಮ್ಮವರು ಯಾರು ಎಂದು. ಕಷ್ಟ ಬಂದಾಗ ಕುಗ್ಗದೆ, ಸುಖ ಬಂದಾಗ ಹಿಗ್ಗದೆ ಅನನ್ಯವಾದ ಭಕ್ತಿಯನ್ನು, ಪ್ರೀತಿಯನ್ನು, ನಂಬಿಕೆಯನ್ನು ಇಟ್ಟು ದೇವರಲ್ಲಿ ಪೂಜೆಯನ್ನು ಮಾಡಿದರೆ ಎಷ್ಟೋ ಜನ್ಮಾಂತರದ ಪಾಪಕರ್ಮಗಳನ್ನು ಕಳೆದುತ್ತಾ ನಾವು ಒಂದು ಕೆಲಸ ಕಾರ್ಯಕ್ಕೆ ಆಸೆಪಟ್ಟರೆ ನಮ್ಮ ಜೀವನದಲ್ಲಿ ಬರುವಂತಹ ಎಲ್ಲ ಕೆಲಸ ಕಾರ್ಯಗಳನ್ನು ಫಲವನ್ನು ಯಶಸ್ವಿಯಾಗಿ ಮಾಡುತ್ತಾ ನಮ್ಮನ್ನು ಸಂರಕ್ಷಿಸ್ತಾನಂತೆ. ಇದನ್ನು ಎಲ್ಲಿ ಹೇಳಿದ್ದಾರೆ, ಇದು ಯಾರಿಗೆ ಅನುಭವ ಆಗಿದೆ ಅನ್ನೋದು ಎಲ್ಲರಲ್ಲೂ ಬರುವಂಥ ಪ್ರಶ್ನೆ ಆಗಿರ್ಬೋದು. ಆದರೆ ತಮ್ಮ ತಮ್ಮಲ್ಲೇ ಎಷ್ಟೋ ಒಂದು ಉದಾಹರಣೆಗಳು ತಮ್ಮ ಜೀವನದಲ್ಲೇ ಎಷ್ಟೋ ಜನರಿಗೆ ಆಗಿರುತ್ತದೆ. ಭಕ್ತಿ ಎಂದರೆ ಪ್ರೀತಿ, ನಂಬಿಕೆ. ಅದು ಕೆಲಸದಲ್ಲಾಗಲಿರಬಹುದು, ಭಗವಂತನದಲ್ಲಾಗಿರಬಹುದು, ಅಥವಾ ಯಾವುದೇ ಒಂದು ವಸ್ತುವನ್ನು ತೆಗೆದುಕೊಳ್ಳುವುದರಾಗಿರಬಹುದು. ಪ್ರೀತಿ, ನಂಬಿಕೆ, ಭಯ, ಭಕ್ತಿ, ಇದೇ ಭಕ್ತಿ ಒಂದು ಅನುಸಾರವಾಗಿದೆ. ಹಾಗೆಯೇ ಜ್ಞಾನ. ಜ್ಞಾನ ಅಂದರೆ ಏನು? ನಾವು ಯಾವುದೇ ಒಂದು ಕೆಲಸ ಮಾಡ್ತೀವಿ, ಆದರೆ ಅದ್ರ ಬಗ್ಗೆ ನಾವು ತಿಳ್ಕೊಂಡೇ ಮಾಡಿಬಿಡ್ತೀವಿ ಒಂದೊಂದು ಸಲ. ಅದ್ರ ಬಗ್ಗೆ ತಿಳ್ಕೊಂಡು ಕೆಲಸ ಮಾಡಿದ್ರೆ ಎಷ್ಟೋ ಮಹತ್ವವಿದೆ. ಅಂದರೆ ಈಗ ನಾವೇನೋ ಒಂದು ತೆಗೆದುಕೊಳ್ಬೇಕು, ಅಂಗಡಿಗೆ ಹೋಗ್ತೀವಿ. ಈಗ ನಾವೊಂದು ಪುಸ್ತಕ ಮತ್ತು ಒಂದು ಪೆನ್ನನ್ನು ಪರ್ಚೇಸ್ ಮಾಡ್ತೀವಿ. ಆ ತೆಗೆದುಕೊಂಡಾಗ ಅದರಿಂದ ಆಗುವಂಥ ಉಪಯೋಗವನ್ನು ಮಾತ್ರ ಗೊತ್ತಿರುತ್ತದೆ. ಆದರೆ ಅದ್ರ ಬಗ್ಗೆ ಯಾರು ಮಾಡಿದ್ದು, ಯಾರು ಅದನ್ನು ಮಾರ್ಕೆಟಿಗೆ ತಂದಿದ್ದು, ಅದರ ಬೆಲೆ ಇಷ್ಟೇನಾ, ಅಥವಾ ಅದರಿಂದ ನಮಗೆ ಎಷ್ಟು ಪ್ರಯೋಜನ ಆಗತ್ತೆ, ಎಷ್ಟು ತಿಂಗಳು ಬಾಳಿಕೆ ಬರುತ್ತೆ, ಅದ್ರ ಬಗ್ಗೆ ನಾವು ತಿಳ್ಕೊಂಡಿರಲ್ಲ. ಹಾಗೆ ಪ್ರತಿಯೊಂದು ದೇವತೆಗಳಿಗೂ ಅವರದ್ದೇ ಆದ ಪುರಾಣಗಳಿವೆ, ಇತಿಹಾಸವಿದೆ. ಅದನ್ನು ಸನಾತನ ಧರ್ಮದಲ್ಲಿ ಎಲ್ಲ ವಿಷಯಗಳ ಬಗ್ಗೆಯೂ ಹೇಳಿ ಎಲ್ಲ ವಿಷಯಗಳನ್ನು ಅರಿತುಕೊಳ್ಳುವಂತೆ ಎಲ್ಲದಕ್ಕೂ ಒಂದೊಂದು ಗ್ರಂಥಗಳಿವೆ. ಹಾಗೆ ಭಗವಂತನ ಬಗ್ಗೆ ನಾವು ತಿಳ್ಕೊಬೇಕಂದ್ರೆ ತಿಳಿದುಕೊಂಡು, ಜ್ಞಾನವನ್ನು ತಿಳಿದುಕೊಂಡು ಪೂಜೆ ಮಾಡಿದರೆ ಎಷ್ಟೋ ಜನ್ಮಗಳಲ್ಲಿ ಇರುವಂತಹ ಪಾಪಕರ್ಮಗಳು ಬಗೆಹರಿಯುತ್ತೆ ಅಂತ ಪುರಾಣಗಳಲ್ಲಿ ಹೇಳಿದ್ದಾರೆ. ಹಾಗೆ ಏನೇ ಕೆಲಸ ಮಾಡಬೇಕು ಅಂದ್ರೂ ನಾವು ಎಲ್ಲದ್ರ ಬಗ್ಗೆ ತಿಳಿದುಕೊಂಡು ಕೆಲಸ ಮಾಡಿದಾಗ ಅದರಿಂದ ಸಿಗುವಂಥ ಆತ್ಮತೃಪ್ತಿ ಎಲ್ಲೂ ಸಿಗೋದಿಲ್ಲ. ಅದಕ್ಕೆ ಹೇಳೋದು ಹಿರಿಯರು, ತಿಳಿದುಕೊಂಡು ಕೆಲಸ ಮಾಡು, ಯಾಕೆ ಅದರ ಮಹತ್ವವೇನು, ಒಬ್ಬ ದೇವತೆಯ ಬಗ್ಗೆ ಆದರೂ ಕೂಡ ಅದರ ದೇವತೆಯ ಹಿನ್ನೆಲೆ ಏನು, ಯಾಕೆ ಈ ಪೂಜೆ ಮಾಡಬೇಕು, ಜ್ಞಾನವನ್ನು ಅರಿತು ಕೆಲಸವನ್ನು ಮಾಡಿದರೆ ಅದು ಸುಜ್ಞಾನವಾಗುತ್ತದೆ ಎಂದು ಎಷ್ಟೋ ಗ್ರಂಥಗಳಲ್ಲಿ ಋಷಿಮುನಿಗಳು ಭಗವಂತನಲ್ಲಿ ನಂಬಿಕೆ ಇಟ್ಟು ಪೂಜೆ ಮಾಡಿದವರು ಅವರವರ ವೈಯಕ್ತಿಕ ಅಭಿಪ್ರಾಯದೊಂದಿಗೆ ಹಂಚ್ಕೊಂಡಿದ್ದಾರೆ. ಹಾಗಾದರೆ ವೈರಾಗ್ಯ ಅಂದ್ರೇನು? ಭಕ್ತಿ ಆಯಿತು, ಜ್ಞಾನ ಆಯಿತು, ವೈರಾಗ್ಯ ಯಾಕೆ ಬೇಕು ಅಂದರೆ, ವೈರಾಗ್ಯ ಅಂದರೆ ಇವತ್ತೇ ನಾವೆಲ್ಲ ಕಾವಿ ಬಟ್ಟೆ ಹಾಕ್ಕೊಂಡು ಕಾಡಿಗೆ ಹೋಗಿ ತಪಸ್ಸು ಮಾಡೋದೇ ವೈರಾಗ್ಯ. ಅಂದರೆ ಎಲ್ಲವನ್ನು ತ್ಯಜಿಸ್ಬಿಡುವುದು, ಯಾವುದು ನಮಗೆ ಬೇಡ ಅಂತ ಅಂದ್ಕೊಂಡು ಬೇಕು ಅನ್ನೋ ಮನಸ್ಥಿತಿ ಇದ್ದರೂ ಕೂಡ ಬೇಡ ಅನ್ನುವುದು ವೈರಾಗ್ಯನಾ ಅಂತ ಕೇಳ್ಬೋದು. ಆದರೆ ವೈರಾಗ್ಯ ಅಂದರೆ ಇರಬೇಕು, ಇಲ್ಲದಂತಿರಬೇಕು. ಹೇಗೆ ಪುರಂದರದಾಸರು ಒಂದು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ, ಕಮಲದ ಎಲೆಗಳ ಮೇಲೆ ನೀರಿನ ಹನಿಗಳು ಬಿದ್ದರೆ ಅದು ಹೇಗೆ ಕಮಲದ ಎಲೆಗಳ ಮೇಲೆ ನೀರಿನ ಹನಿ ಅಂಟಿಕೊಳ್ಳದೆ ಜಾರಿ ಹೋಗುತ್ತದೆಯೋ ಹಾಗೆ ನಾವು ಎಲ್ಲದರ ಮಧ್ಯೆಯೂ ಇರಬೇಕು, ಇಲ್ಲದಂತಿರಬೇಕು. ಅಂದರೆ ಯಾವುದನ್ನು ಮನಸ್ಸಿಗೆ ಅಂಟಿಸಿಕೊಳ್ಳಬಾರದು. ಹಾಗಂತ ನಾವು ಕಾವಿ ಹಾಕ್ಕೊಂಡು ಕೂತ್ಕೊಳ್ಳೋದೇ ಉತ್ತಮ ಅಲ್ವಾ ಅಂತ ಹೇಳಿದ್ರೆ, ಮನಸ್ಸಿನಲ್ಲಿ ಕಾಮನೆಗಳು ಇಟ್ಕೊಂಡು ನಾವು ಕಾವಿ ಹಾಕ್ಕೊಂಡ್ರೆ ಅದನ್ನು ಯಾರೂ ವೈರಾಗ್ಯ ಅನ್ನುವುದಿಲ್ಲ. ಆದರೆ ಕಲಿಯುಗದಲ್ಲಿ ಈ ಥರದವರೇ ಹೆಚ್ಚಾಗಿರೋದು. ನಮಗೆಲ್ಲರೂ TV ಚಾನೆಲ್ಗಳಲ್ಲಿ ನೋಡ್ತಾ ಇರ್ತೀವಿ. ಹಂಗನ್ಬಿಟ್ಟು ಎಲ್ಲವನ್ನೂ ಇದ್ದು ಇಲ್ಲದಂತಿರುವುದೇ ಶ್ರೇಷ್ಠವಾದ ವೈರಾಗ್ಯ ಅಂತ ಭಗವಂತ ತಮ್ಮ ಭಗವದ್ಗೀತೆಯಲ್ಲಿ ಶ್ಲೋಕದ ಮುಖಾಂತರ ಹೇಳಿರೋದು ನಾವು ಕೇಳಿರೋದು ಸಹ ನೋಡಿದ್ದೀವಿ. ಇದೇ ಭಕ್ತಿ, ಜ್ಞಾನ, ವೈರಾಗ್ಯ. ಇದು ಆಧ್ಯಾತ್ಮಿಕವಾಗಿ ನೀವು ಹೇಳ್ತಿದ್ದೀರಾ, ಇದನ್ನು ಜೀವನದಲ್ಲಿ ಹೇಗೆ ಅಳವಡಿಸ್ಕೊಳ್ಳೋದು ಮೇಡಮ್ ಅಂತ ಕೇಳಿದ್ರೆ, ಭಕ್ತಿ, ಜ್ಞಾನ, ವೈರಾಗ್ಯ ಯಾವುದೇ ಒಂದು ಕೆಲಸ ಮಾಡಿದ್ರೂ ಶ್ರದ್ಧೆ, ಪ್ರೀತಿ, ನಂಬಿಕೆ ಇದರಿಂದ ಮಾಡಿದ್ರೆ ಒಂದು ಮನಸ್ಸಿಗೆ ಆತ್ಮತೃಪ್ತಿ ಕೊಡುತ್ತದೆ. ಆದರೆ ಅದನ್ನು ತಿಳಿದು ಮಾಡುವುದರಿಂದ ನಮ್ಮ ಜ್ಞಾನವು ಪ್ರಜ್ವಲವಾಗುತ್ತದೆ. ತಿಳಿದು ಮಾಡಿ ಇದೆರಡರ ರಿಸಲ್ಟ್ ಏನು ಬರುತ್ತೆ ಅದೇ ಪ್ರತಿಫಲ. ಅದನ್ನು ನಿರೀಕ್ಷೆ ಮಾಡದೆ ಅದನ್ನು ಇವೆರಡನ್ನು ಕರೆಕ್ಟಾಗಿ ಮಾಡಿದ್ರೆ ಪ್ರತಿಫಲ ಚೆನ್ನಾಗಿಯೇ ಬರುತ್ತೆ. ಆದ್ದರಿಂದ ಪ್ರತಿಫಲ ಚೆನ್ನಾಗಿ ಬಂದರೂ ಕೂಡ ಅದನ್ನು ತಲೆಗೆ ಹಾಕ್ಕೊಳ್ಳದೆ, ಯಾವುದನ್ನು ಅಂಟಿಸಿಕೊಳ್ಳದೆ ವೈರಾಗ್ಯವಾಗಿ ಇರಬೇಕು, ಇಲ್ಲದಂತಿರಬೇಕು. ಎಲ್ಲರ ಮಧ್ಯೆ ಇದ್ದುಕೊಂಡು ಯಾವುದನ್ನು ತಲೆಗೆ ಹಾಕ್ಕೊಳ್ಳದೆ ನಿರಾಳವಾಗಿ ಭಗವಂತನ ಸೇವೆಯನ್ನು ಮಾಡುತ್ತಾ ತಮ್ಮ ಪಾಪಕರ್ಮಗಳನ್ನು ಕಳೆಯುತ್ತಾ ಕೆಲಸ ಕಾರ್ಯಗಳಲ್ಲಿ ಯಶಸ್ವಿಯಾಗುವುದೇ ಜೀವನ. ಅದು ಕಲಿಯುಗದಲ್ಲಿ ಹೆಚ್ಚಾಗಿ ಜನರಲ್ಲಿ ಮೂಡಿಸಬೇಕಾಗಿದೆ ಅನ್ನೋದೇ ನಮ್ಮ ಸಣ್ಣ ಪ್ರಯತ್ನ. ಇದಾಗಿತ್ತು ಈ ಮೊದಲ ವಿಡಿಯೋದಿಂದ ನಿಮಗೆ ಎಷ್ಟೋ ಮಾಹಿತಿಗಳನ್ನು ಸಂಗ್ರಹಿಸಿ ಮುಂಬರುವ ಚಾನೆಲ್ಗಳಲ್ಲಿ, ಮುಂಬರುವ ಕಂತುಗಳಲ್ಲಿ ನಿಮಗೆ ತಿಳಿಸಬೇಕಾಗಿದೆ ಅನ್ನೋ ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ. ನಿಮಗಿಷ್ಟವಾದಲ್ಲಿ ಇದನ್ನು ನೋಡಿ ಆನಂದಿಸಿ. ಎಲ್ರಿಗೂ ಧನ್ಯವಾದಗಳು.